ಯಾವ ಜಯಂತಿ? ಹನುಮ ಹುಟ್ಟಿದ ತಾರೀಕು ಗೊತ್ತಾ? ಮತ್ತೆ ಒಂದ್ ಮಾಡು, ಗೊತ್ತಿದ್ರೆ ಮಾಡು. ಇಲ್ಲ, ಏನಾಗಲ್ಲ.
ನಿಮಗೆ
ಇಲ್ಲ, ಹನುಮ ಜಯಂತಿ. ಹಾ? ಏ, ಯಾವ ಜಯಂತಿ? ಹನುಮ ಹುಟ್ಟಿದ ತಾರೀಕು ಗೊತ್ತಾ? ಮತ್ತೆ ಒಂದ್ ಮಾಡು, ಗೊತ್ತಿದ್ರೆ ಮಾಡು. ಇಲ್ಲ, ಏನಾಗಲ್ಲ.
ನಿಮಗೆ
ಇಲ್ಲ, ಹನುಮ ಜಯಂತಿ. ಹಾ? ಏ, ಯಾವ ಜಯಂತಿ? ಹನುಮ ಹುಟ್ಟಿದ ತಾರೀಕು ಗೊತ್ತಾ? ಮತ್ತೆ ಒಂದ್ ಮಾಡು, ಗೊತ್ತಿದ್ರೆ ಮಾಡು. ಇಲ್ಲ, ಏನಾಗಲ್ಲ.
ನಿಮಗೆ
ಇಲ್ಲ, ಹನುಮ ಜಯಂತಿ. ಹಾ? ಏ, ಯಾವ ಜಯಂತಿ? ಹನುಮ ಹುಟ್ಟಿದ ತಾರೀಕು ಗೊತ್ತಾ? ಮತ್ತೆ ಒಂದ್ ಮಾಡು.
ಇನ್ನು ಬಾಡೂಟದ ವೇಳೆ ಹನುಮ ಜಯಂತಿ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ಅಂದ್ರೆ ಇವತ್ತು ಹನುಮ ಜಯಂತಿ ಇರುವಂತದ್ದು ಸರ್, ಇವತ್ತು ಹನುಮ ಜಯಂತಿ ಅಂತ ಸಿದ್ದು ಬೆಂಬಲಿಗ ನೆನಪಿಸ್ತಾರೆ. ಸರ್ ಇವತ್ತು ಹನುಮ ಜಯಂತಿ ಇದೆ ಸರ್ ಇವತ್ತು ಅಂತ. ಹನುಮ ಹುಟ್ಟಿದ ತಾರೀಕು ಗೊತ್ತಾ ನಿನ್ಗೆ ಅಂತ ತಮ್ಮ ಬೆಂಬಲಿಗರಿಗೆ ಪ್ರಶ್ನೆಯನ್ನ ಮಾಡ್ತಾರೆ ಸಿದ್ದರಾಮಯ್ಯನವರು. ಇವತ್ತ ಹನುಮಂತ ಹುಟ್ಟಿದ ಇವತ್ತ ನಿನ್ ದಿನಾಂಕ ಗೊತ್ತಾ? ಗೊತ್ತಿಲ್ಲ ಅಂದಮೇಲೆ ಹನುಮ ಜಯಂತಿ ಮಾಡಬಾರ್ದು, ನಿನಗೆ ಸರಿಯಾಗಿ ದಿನಾಂಕ ಗೊತ್ತಿದ್ರೆ ಮಾಡು. ನಾಟಿ ಕೋಳಿ ಮುದ್ದೆ ಊಟ ಮಾಡುವಾಗ ಸಿದ್ದು ಈ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ಅವರ ಬೆಂಬಲಿಗರು ನೆನಪಿಸ್ತಾರೆ, ಇವತ್ತು ಹನುಮ ಜಯಂತಿ ಸಾರ್, ಇವತ್ತು ಬಾಡೂಟ ತಿಂತಾ ಇದ್ದೀರಿ, ತಿನ್ಬಹುದಾ ನೀವು ಅಂತ ಕೇಳ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಹನುಮ ಹುಟ್ಟಿದಂತಹ ದಿನಾಂಕ ನಿನಗೆ ಗೊತ್ತಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ.